ನಮಸ್ಕಾರ. ಇವತ್ತು ಮಾಧ್ವ ಬ್ರಾಹ್ಮಣ ಶೈಲಿಯ ಸಾರಿನ ಪುಡಿ ಹೇಗೆ ಮಾಡೋದಂತ ನೋಡುವ. ಇದಕ್ಕೆ ಒಂದು ಲೋಟವನ್ನು ಅಳತೆಗಿಟ್ಕೊಳ್ಬೇಕು. ಆ ಲೋಟದಲ್ಲೇ ಒಂದು ಲೋಟ ಕೊತ್ತಂಬರಿ, ಅರ್ಧ ಲೋಟ ಜೀರಿಗೆ, ಕಾಲು ಲೋಟ ಮೆಂತೆಯನ್ನು ತಗೊಳ್ಬೇಕು. ಒಂದು ಚಮಚ ಸಾಸಿವೆ, ಅರ್ಶಿನ ಪುಡಿ ಒಂದು ಅರ್ಧ ಚಮಚ, ಮತ್ತು ಒಣಮೆಣಸಿನ್ಕಾಯಿ ಬ್ಯಾಡಗಿ ತೊಗೊಂಡಿದ್ದೇನೆ. ನೂರ ಎಪ್ಪತ್ತೈದು ಒಣಮೆಣಸಿನ ಕೋಡಿದೆ. ಈಗ ಹೇಗೆ ಮಾಡೋದು ನೋಡುವ. ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ನಾಲ್ಕು ಚಮಚ ತೆಂಗಿನೆಣ್ಣೆ ಹಾಕ್ಕೊಳ್ಳೋದು. ಫಸ್ಟ್ ಮೆಂತೆ ಹಾಕೋದು, ಆಮೇಲೆ ಒಂದು ಚಮಚ ಸಾಸಿವೆ ಹಾಕಿ ಒಂಚೂರು ಒಂದು ನಿಮಿಷ ಹುರಿದು ಆಮೇಲೆ ಅದಕ್ಕೆ ಜೀರಿಗೆ ಸೇರಿಸೋದು. ನಂತರ ಲಾಸ್ಟಿಗೆ ಕೊತ್ತಂಬರಿ ಹಾಕಬೇಕು. ಇದನ್ನು ಒಂದು ಎರಡು ಮೂರು ನಿಮಿಷ ಹುರ್ಕೊಳ್ಬೇಕು. ಬೆಂಕಿ ಮೀಡಿಯಮ್ ಇದ್ದರೆ ಆಯಿತು. ಇದಕ್ಕೊಂದು ಅರಿಶಿನ ಒಂದು ಅರ್ಧ ಚಮಚ, ಮತ್ತು ಇಂಗು, ಗಟ್ಟಿ ಇಂಗನ್ನು ತಗೊಂಡಿದ್ದೇನೆ ಸ್ವಲ್ಪ, ಅದು ಪರಿಮಳ ಜಾಸ್ತಿ, ಅದಕ್ಕೆ ಅದನ್ನೇ ಹಾಕೋದು. ಚೆನ್ನಾಗಿ ಹುರಿದು ಬಾಣಲೆಯಿಂದ ತೆಗೆದಿಟ್ಕೊಳ್ಬೇಕು. ಆಮೇಲೆ ಅದೇ ಬಿಸಿ ಬಾಣಲೆಗೆ ಒಂದು ಮುಷ್ಟಿ ತೊಳೆದಿಟ್ಟ ಕರಿಬೇವು ಸೊಪ್ಪನ್ನು ಹಾಕಿ ಅದು ಗರಂ ಆಗೋರವರೆಗೆ ಹುರಿಬೇಕು. ಆಮೇಲೆ ಅದನ್ನು ತೆಗೆದಿಟ್ಟು ಒಣಮೆಣಸಿನ್ಕಾಯಿ ಹಾಕ್ಕೊಳ್ಬೇಕು. ಬ್ಯಾಡಗಿ ಹಾಕಿದರೆ ಸಾರಿನ ಪುಡಿ ಬಣ್ಣ ಒಳ್ಳೆ ಕೆಂಪಾಗಿ ಬರ್ತದೆ. ಅದಕ್ಕೊಂದು ಚಮಚ ಎಣ್ಣೆ ಹಾಕ್ಕೊಂಡು ಅದು ಅಷ್ಟೇ ಗರಂ ಆಗುವ ಹಾಗೆ ಹುರ್ಕೊಳ್ಬೇಕು. ಬಿಸಿಲಿಗೆ ಹಾಕಿಟ್ಟು ಒಣಮೆಣಸಾದರೆ ಒಳ್ಳೆಯದು. ಆಮೇಲೆ ಅದನ್ನು ತಣ್ಣಗಾಗಲಿಕ್ಕಿಟ್ಟು ಫುಲ್ ತಣ್ಣಗಾದ್ರ ಮೇಲೆ ಫಸ್ಟ್ ಕೊತ್ತಂಬರಿ ಮಸಾಲೆನ ಪುಡಿ ಮಾಡ್ಕೊಳ್ಬೇಕು. ಆಮೇಲೆ ಒಣಮೆಣಸನ್ನು ಪುಡಿ ಮಾಡಿಕೊಂಡು ಎರಡೂ ಮಿಕ್ಸ್ ಮಾಡಿ ಇನ್ನೊಂದು ಸಲ ನೈಸಾಗಿ ಪುಡಿ ಮಾಡ್ಕೊಳ್ಬೇಕು. ಆಗ ಸರಿಯಾಗಿ ಹೊಂದ್ಕೊಂಡು ಸಾರಿನ ಪುಡಿ ಚೆನ್ನಾಗಾಗುತ್ತೆ. ನಮ್ಮ ಕುಂದಾಪುರ ಕಡೆ ಸಾರು ಮಾಡಬೇಕಾದ್ರೆ ಇದೇ ಥರ ಮಸಾಲೆನೇ ಉಪಯೋಗಿಸೋದು. ಇದರಿಂದ ಸಾರು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ರುಚಿಯೂ ಅಷ್ಟೇ, ಘಮ ಎಲ್ಲ ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಮಾಡಿ ಹೇಗಾಯ್ತಂತ ತಿಳಿಸಿ. ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಬಣ್ಣ ಎಷ್ಟು ಚೆನ್ನಾಗಿ ಬಂದಿದೆ, ಕೆಂಪಾಗಿ. ಸಾರಿನ ಪುಡಿ ಫ್ರೆಶ್ ಆಗಿ ಮನೆಯಲ್ಲೇ ಮಾಡಿಕೊಂಡ್ರೆ ಅದ್ರ ಪರಿಮಳನೇ ಬೇರೆ. ಒಂದು ಏರ್ ಟೈಟ್ ಡಬ್ಬಕ್ಕೆ ಹಾಕಿ ಇಟ್ಕೊಂಡ್ರೆ ಅದ್ರ ಪರಿಮಳ ಒಂದು ಚೂರು ಹೋಗೋದಿಲ್ಲ. ನೀವೆಲ್ಲರೂ ಮಾಡಿ. Thank you.